ಆಧ್ಯಾತ್ಮಿಕ ಗುರು ರಾಮಕೃಷ್ಣ ಪರಮಹಂಸ ಕಲ್ಕತ್ತೆಯಿಂದ ಸುಮಾರು 50 ಕಿಲೋ ದೂರವಿರುವ ಹುಗ್ಲಿ ಜಿಲ್ಲೆಯ ಕಾಮಪುಕುರ್ ಎಂಬ ಹಳ್ಳಿಯಲ್ಲಿ ಹುಟ್ಟಿದವರು. ಅವರ ತಂದೆ ಖುದಿರಾಮ ಚಟ್ಟೋಪಾಧ್ಯಾಯ ಮತ್ತು ತಾಯಿ ಚಂದ್ರಮಣಿ ದೇವಿ. ರಾಮಕೃಷ್ಣ ಪರಮಹಂಸರು 18ರ ಮಾರ್ಚ್ 1836ರಂದು ಜನಿಸಿದರು. ಅವರು ಜಾತಿಯಿಂದ ಬ್ರಾಹ್ಮಣರು. ರಾಮಕೃಷ್ಣರ ತಂದೆ ನಿಧನರಾದಾಗ ಅವರಿಗೆ ತುಂಬ ಚಿಕ್ಕ ವಯಸ್ಸು. ಜಾತಿಯಿಂದ ಬ್ರಾಹ್ಮಣರಾದರೂ ಬೇರೆ ಜಾತಿಯವರ ಮನೆಯಲ್ಲಿ ಬೆಳೆದವರು. ಅಣ್ಣ ರಾಜಕುಮಾರನು ರಾಮಕೃಷ್ಣರಿಗೆ ಉಪನಯನ ಮಾಡಿದರು. ಆ ಸಮಯದಲ್ಲಿ ತಮ್ಮನನ್ನು ಚಿಕ್ಕ ವಯಸ್ಸಿನಲ್ಲಿ ಸಲುಹಿದ ಧನಿ ಎಂಬ ಹೆಸರಿನ ಕೆಲಸದವಳಿಂದ ಭಿಕ್ಷೆಯನ್ನು ಸ್ವೀಕರಿಸಿದರು. ಅವರು ಬಹಳ ಉತ್ತಮ ಸ್ವಭಾವದವರಾದರು. ಅವರು ಸದಾಕಾಲ ಭಜನೆ ಮಾಡುತ್ತಾ ಭಾವಸಮಾಧಿಯಲ್ಲಿ ಇರುತ್ತಿದ್ದರು. ರಾಮಕೃಷ್ಣ ಬಾಲ್ಯದಿಂದಲೂ ಬಹಳ ವಿಶಿಷ್ಟ ಸ್ವಭಾವದವರು. ಅವರ ಆರಾಧ್ಯ ದೇವರು ಶಿವ. ಚಿಕ್ಕವರಿದ್ದಾಗ ಒಂದು ಬಾರಿ ಅವರ ಊರಿನಲ್ಲಿ ಶಿವನ ಕುರಿತು ನಾಟಕ ಮಾಡುತ್ತಿದ್ದರು. ಆದರೆ ನಾಟಕದ ದಿನ ಶಿವನ ಪಾತ್ರಧಾರಿ ಮಾಯವಾಗಿದ್ದನು. ಆಗ ರಾಮಕೃಷ್ಣ ಶಿವನ ಪಾತ್ರವನ್ನು ವಹಿಸಿಕೊಂಡು ನಾಟಕವನ್ನು ಯಶಸ್ವಿಯಾಗುವಂತೆ ಮಾಡಿದ್ದರು. ಆಶಿಕ ಶಿವನ ಪಾತ್ರವನ್ನು ಮಾಡುತ್ತಾ ಭಾವಸಮಾಧಿಗೆ ತಲುಪಿದ್ದರು. ಬಾಲ್ಯದಿಂದಲೂ ದೇವರು, ಪೂಜೆ, ಆಧ್ಯಾತ್ಮಿಕತೆ, ಪ್ರಾರ್ಥನೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು. ಅವರಿಗೆ ವಿದ್ಯೆ ಮತ್ತು ಲೌಕಿಕತೆಯ ಕಡೆಗೆ ಅಪೇಕ್ಷೆ ಇರಲಿಲ್ಲ. ರಾಮಕೃಷ್ಣ ಅವರ ಅಣ್ಣ ರಾಮಕುಮಾರನ ಒಂದು ಸಂಸ್ಕೃತ ಶಾಲೆಯನ್ನು ನಡೆಸುತ್ತಿದ್ದರು. ತನ್ನ ಶಾಲೆಗೆ ಒಂದು ಸಂಸ್ಕೃತವನ್ನು ಕಲಿಕೋ ಎಂದು ಹೇಳಿದರೂ ರಾಮಕೃಷ್ಣ ಒಪ್ಪಲಿಲ್ಲ. ದೇವರು ತನಗೆ ಕೊಡದ ವಿದ್ಯೆ ಬೇಡ ಎಂದು ಹೇಳಿ ಸುಮ್ಮನಾದರು. ಆದರೆ ಮನೆಯಲ್ಲಿ ದೇವರ ಪೂಜೆಯನ್ನು ಶ್ರದ್ಧೆಯಿಂದ ಮಾಡುತ್ತಿದ್ದರು. ಹೀಗೆ ರಾಮಕೃಷ್ಣನಿಗೆ ದೇವರ ಪ್ರಾರ್ಥನೆ, ಪೂಜೆಯಲ್ಲಿ ಬಹಳ ಅಕ್ಕರೆ, ಪ್ರೀತಿ ಮತ್ತು ಶ್ರದ್ಧೆ. ದಕ್ಷಿಣೇಶ್ವರದಲ್ಲಿ ರಾಣಿ ರಾಸಮಣಿ ಎಂಬುವಳು ವಾಸವಾಗಿದ್ದಳು. ಅವರು ತನ್ನ ಕುಲದೇವತೆಯಾದ ಕಾಳಿಮಾತೆ ದೇವಸ್ಥಾನವನ್ನು ಕಟ್ಟಿಸಿದ್ದಳು. ಆ ದೇವಸ್ಥಾನದ ಪೂಜೆಯ ಕೆಲಸವನ್ನು ರಾಮಕೃಷ್ಣನ ಅಣ್ಣ ರಾಮಕುಮಾರನಿಗೆ ವಹಿಸಿಕೊಡಲಾಗಿತ್ತು. ಕೆಲ ಕಾಲದ ನಂತರ ರಾಮಕೃಷ್ಣ ಕಾಳಿಮಾತೆಯ ದೇವಸ್ಥಾನದಲ್ಲಿ ಅರ್ಚಕರಾಗಿ ಕೆಲಸ ನಿರ್ವಹಿಸುತ್ತಿದ್ದರು. ರಾಮಕೃಷ್ಣನಿಗೆ ಕಾಳಿಕಾದೇವಿಯ ಪೂಜೆ ಕೇವಲ ದೇವರ ಪೂಜೆ ಆಗಿರಲಿಲ್ಲ. ಅವರು ಪ್ರತಿನಿತ್ಯ ಕಾಳಿಕಾದೇವಿಯನ್ನು ಬಹಳ ಶ್ರದ್ಧೆಯಿಂದ ವಿನೂತನವಾಗಿ ಅಲಂಕರಿಸುತ್ತಿದ್ದರು. ಕಾಳಿಕಾದೇವಿ ಅವರ ಲಾಲಿಗೆ ಕಲ್ಲಿನ ಮೂರ್ತಿಯಾಗಿರಲಿಲ್ಲ. ವಿಗ್ರಹವನ್ನು ಬಹಳ ಸುಂದರವಾಗಿ ಸಿಂಗರಿಸಿ ಪೂಜೆ ಭಜನೆಗಳನ್ನು ಮಾಡುತ್ತಿದ್ದರು. ಕಾಳಿಕಾದೇವಿಯಲ್ಲಿ ಸಕಲ ದೇವತೆಗಳನ್ನು ಕಂಡು ಸ್ತುತಿಸಿದರು. ಅವರು ಸದಾಕಾಲ ಭಜನೆ, ಗಾಯನ, ಧ್ಯಾನಗಳಲ್ಲಿ ಕಾಲ ಕಳೆಯುತ್ತಿದ್ದರು. ದೇವಿಯ ಜೊತೆ ಮುಕ್ತಾಯವಾಗಿ ಸಂಭಾಷಣೆ ನಡೆಸುತ್ತಿದ್ದರು.
ಅವರಿಗೆ ದೇವಿಯು ಪ್ರತ್ಯಕ್ಷಳಾಗಿ ಮಾತನಾಡುತ್ತಿದ್ದಳು. ಅವರು ದೇವಿಯ ವಿಗ್ರಹದ ಮುಂದೆ ಕುಳಿತು ದೇವಿಯ ಜೊತೆ ಮಾತನಾಡುತ್ತಿದ್ದುದನ್ನು ಕಂಡು ಜನರು ರಾಮಕೃಷ್ಣರನ್ನು ಹುಚ್ಚರು ಎಂದು ಭಾವಿಸಿದರು. ಅವರ ಬದುಕಿನಲ್ಲಿ ಭಕ್ತಿಯೇ ಹೆಚ್ಚಾಗಿತ್ತು. ಅವರಿಗೆ ಲೌಕಿಕ ವಿಷಯಗಳಲ್ಲಿ ಆಸಕ್ತಿ ಇರಲಿಲ್ಲ. ರಾಮಕೃಷ್ಣನ ವಿಚಿತ್ರ ವರ್ತನೆಯ ಬಗ್ಗೆ ರಾಮಕುಮಾರನಿಗೆ ಕೆಲವರು ತಿಳಿಸಿದರು. ಕೂಡಲೇ ವೈದ್ಯರ ಬಳಿಗೆ ಕರೆದುಕೊಂಡು ಹೋಗಿ ರಾಮಕೃಷ್ಣನಿಗೆ ಚಿಕಿತ್ಸೆ ಕೊಡಿಸಿದರು. ಹೇಗಾದರೂ ಮಾಡಿ ತನ್ನ ತಮ್ಮನಿಗೆ ಮದುವೆ ಮಾಡಲೇಬೇಕೆಂದು ನಿಶ್ಚಯಿಸಿದರು. ಆದರೆ ಲೌಕಿಕ ವಿಚಾರದಲ್ಲಿ ಆಸಕ್ತಿ ಇಲ್ಲದವನಿಗೆ ಮದುವೆ ಮಾಡುವುದಾದರೂ ಹೇಗೆ? ಹೀಗೆ ತೊಳಲಾಟದಲ್ಲಿರುವಾಗ ರಾಮಕೃಷ್ಣರೇ ಬಂದು ಉಪಾಯವನ್ನು ಸೂಚಿಸಿದರು. ಅವರು ತನ್ನ ಅಣ್ಣನನ್ನು ಕರೆದು, ಅಣ್ಣ, ನನ್ನ ಪತ್ನಿಯಾಗುವವಳು ಜಯರಾಮವಾಟಿಯಲ್ಲಿ ಇರುವವಳು. ಅವಳ ಹೆಸರು ರಾಮಚಂದ್ರ ಮುಖ್ಯೋಪಾಧ್ಯಾಯ ಎಂದು ತಿಳಿಸಿದರು. ತಮ್ಮನ ಮಾತನ್ನು ಕೇಳಿ ರಾಮಕುಮಾರರು ಕನ್ಯೆಯನ್ನು ಹುಡುಕಿ ಹೊರಟರು. ತಮ್ಮನು ಹೇಳಿದಂತೆ ರಾಮಕುಮಾರರಿಗೆ ಶಾರದೆ ಮನೆಯವರು ಸಿಕ್ಕರು. ತಮ್ಮನ ಅಗಾಧ ಪಾಂಡಿತ್ಯವನ್ನು ಕಂಡು ರಾಮಕುಮಾರ ಬೆರಗಾದರು. ಶಾರದೆಗೆ ಆಗ 5 ವರ್ಷ. ರಾಮಕೃಷ್ಣ ಮತ್ತು ಶಾರದೆಯ ವಿವಾಹ ನಡೆದಿತು. ಶಾರದೆಗೆ 5 ವರ್ಷ ವಯಸ್ಸು. ಮುಂದೆ 16 ವರ್ಷ ವಯಸ್ಸಾದಾಗ ಆಕೆಯ ತವರು ಮನೆಯವರು ರಾಮಕೃಷ್ಣರ ಬಳಿಗೆ ಕರೆತಂದರು. ಶಾರದೆಯನ್ನು ಕಂಡು, ದೇವಿ, ನಿನಗೆ ಸಂಸಾರ ಸುಖ ಬೇಕೋ ಅಥವಾ ದೇವರನ್ನು ಪ್ರಾರ್ಥಿಸಿ ಒಲಿಸಿಕೊಳ್ಳುವುದು ಬೇಕೋ ಎಂದು ಕೇಳಿದರು. ಅದಕ್ಕೆ ಶಾರದೆ, ನಾನು ಸಹ ನಿಮ್ಮಂತೆ ಭಕ್ತೆ. ನಾನು ದೇವರ ಪೂಜೆಯನ್ನು ಮಾಡುತ್ತಾ ನನ್ನ ಜೀವನವನ್ನು ಕಳೆಯುವೆನು ಎಂದು ಹೇಳಿದಳು. ಪತ್ನಿಯ ಮಾತಿನಿಂದ ರಾಮಕೃಷ್ಣ ಬಹಳ ಸಂತುಷ್ಟರಾದರು. ಮುಂದೆ ರಾಮಕೃಷ್ಣ ತಾವು ಪೂಜಿಸುವ ಕಾಳಿಕಾದೇವಿಯ ಪತ್ನಿಯ ರೂಪದಲ್ಲಿ ಬಂದಿರುವವಳು ಎಂದು ಭಾವಿಸಿದರು. ಪತಿ ಹಾಗೂ ಪತ್ನಿ ದೇವರ ಪೂಜೆಯಲ್ಲಿ ನಿರತರಾಗುತ್ತಿದ್ದರು. ರಾಮಕೃಷ್ಣನನ್ನು ಕಾಣಲು ದೇಶದ ನಾನಾ ಮೂಲೆಗಳಿಂದ ಜನರು ಧಾವಿಸಿ ಬರುತ್ತಿದ್ದರು. ಅವರು ವೇದಗಳನ್ನು ಪಾರಾಯಣ ಮಾಡಿದವರು, ಸಕಲ ದೇವರು ಒಂದೇ ಎಂದು ನಂಬಿದವರು. ಮುಸ್ಲಿಂ, ಕ್ರೈಸ್ತ ಧರ್ಮಗಳ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿದ್ದರು. ಅವರಿಗೆ ತಿಳಿಯದ ವಿಷಯಗಳೇ ಇರಲಿಲ್ಲ. ತಮಗೆ ಗೊತ್ತಿದ್ದ ವಿಷಯಗಳನ್ನು ನೆರೆದಿದ್ದ ಜನರಿಗೆ ಸ್ಪಷ್ಟವಾಗಿ ಅರ್ಥವಾಗುವಂತೆ ಹೇಳಿದರು. ಹಗಲು ರಾತ್ರಿ ದಕ್ಷಿಣೇಶ್ವರದ ಕಾಳಿಕಾಮಾತೆಯ ದೇವಸ್ಥಾನದಲ್ಲಿ ವೇದ, ಧಾರ್ಮಿಕ ವಿಷಯಗಳ ಬಗ್ಗೆ ಪ್ರವಚನ ನಡೆಯುತ್ತಿತ್ತು. ಪ್ರತಿನಿತ್ಯ ದೇವಿಯ ಬಳಿ ಕುಳಿತು ರಾಮಕೃಷ್ಣ ಆರ್ತರಾಗಿ ಬೇಡುತ್ತಿದ್ದರು. ತಾಯಿ, ನನಗೆ ಒಬ್ಬ ಶಿಷ್ಯನನ್ನು ಕರುಣಿಸು, ನನ್ನನ್ನು ಭವ ಬಂಧನದಿಂದ ಮುಕ್ತಿಗೊಳಿಸು. ಒಂದು ದಿನ ರಾಮಕೃಷ್ಣರ ಕನಸಿನಲ್ಲಿ ದೇವಿ ಕಾಣಿಸಿಕೊಂಡಳು. ದೇವಿ ಪ್ರತ್ಯಕ್ಷಳಾಗಿ ಒಂದು ಬೆಳಕಿನ ಕಿರಣ ಕಾಣಿಸಿಕೊಂಡಿತು. ಆ ಕಿರಣ ಕಾಶಿಯಿಂದ ಕಲ್ಕತ್ತೆಯ ಕಡೆಗೆ ಪ್ರಯಾಣ ಮಾಡಿತು. ಅದೇ ಸಮಯದಲ್ಲಿ ನರೇಂದ್ರನ ಭೇಟಿಯಾಯಿತು. ದೇವಿ ತನಗಾಗಿ ಕಳಿಸಿರುವ ಶಿಷ್ಯ ನರೇಂದ್ರನೇ ಎಂದು ರಾಮಕೃಷ್ಣರು ಭಾವಿಸಿದರು. ರಾಮಕೃಷ್ಣರು ಸರ್ವ ಸಮಾನತೆ, ಸರ್ವಧರ್ಮಗಳನ್ನು ಸಮವಾಗಿ ಕಾಣುವ ಮನಸ್ಸನ್ನು ಹೊಂದಿದರು. ಅವರು ಸದಾಕಾಲ ಧ್ಯಾನದಲ್ಲಿ ಮುಳುಗಿ ನಿರ್ವಿಕಲ್ಪ ಸ್ಥಿತಿಗೆ ತಲುಪಿದ್ದರು. ಬೇರೆ ಧರ್ಮಗಳ ಸಾರವನ್ನು ಅರಿತಿದ್ದರು. ದೇವರು ಒಬ್ಬನೇ, ಆದರೆ ಬೇರೆ ಬೇರೆ ರೂಪದಲ್ಲಿ ಕಾಣಿಸುವನು ಎಂದು ತಿಳಿದಿದ್ದರು. ಅವರ ಉಪದೇಶವನ್ನು ಕೇಳಲು ಜಗತ್ತಿನ ಮೂಲೆ ಮೂಲೆಗಳಿಂದ ಜನರು ಹಾತೊರೆದು ಬರುತ್ತಿದ್ದರು. ಭಕ್ತರು ರಾಮಕೃಷ್ಣರಿಗೆ ಪಂಡಿತ ಎಂದು ಬಿರುದನ್ನು ನೀಡಿದರು. ಸಕಲ ಯೋಗ ಧ್ಯಾನಗಳನ್ನು ಒಲಿಸಿಕೊಂಡಿದ್ದರು.
ನರೇಂದ್ರನನ್ನು ಕಂಡ ಕೂಡಲೇ ತಾನು ಹುಡುಕುತ್ತಿರುವ ಶಿಷ್ಯ ಇವನೇ ಎಂದು ರಾಮಕೃಷ್ಣ ಅರಿತರು. ನರೇಂದ್ರನ ಮೂಲಕ ತನ್ನ ಆಸೆಗಳನ್ನು ಪೂರೈಸಿಕೊಳ್ಳಲು ನಿಶ್ಚಯಿಸಿದರು. ನರೇಂದ್ರನು ದೇವರನ್ನು ಹುಡುಕುತ್ತಿದ್ದನು. ದೇವರು ತನಗೆ ಕಾಣಿಸಿದರೆ ಸಾಕು, ಮೋಕ್ಷ ದೊರೆತಂತೆ ಎಂದು ಹುಡುಕಾಟದಲ್ಲಿ ನಿರತರಾಗಿದ್ದರು. ತನಗೆ ದೇವರನ್ನು ತೋರಿಸುವ ಗುರು ರಾಮಕೃಷ್ಣರೇ ಎಂದು ಧಾವಿಸಿ ರಾಮಕೃಷ್ಣರು ವಾಸವಾಗಿದ್ದ ಕಾಳಿಕಾಮಾತೆಯ ದೇವಸ್ಥಾನಕ್ಕೆ ಬಂದರು. ನರೇಂದ್ರನು, ಗುರುಗಳೇ, ನೀವು ದೇವರನ್ನು ಪ್ರತ್ಯಕ್ಷವಾಗಿ ನೋಡಿರುವಿರಾ ಎಂದು ಕೇಳಿದರು. ನರೇಂದ್ರನಲ್ಲಿರುವ ದಿವ್ಯ ತೇಜಸ್ಸನ್ನು ಕಂಡು ತನ್ನ ಶಿಷ್ಯನಾಗಲು ನರೇಂದ್ರನೇ ಸೂಕ್ತ ಎಂದು ಅರಿತು, ಮಗು, ನಾನು ನಿನ್ನ ಜೊತೆ ಮಾತನಾಡಿದಂತೆ ದೇವರ ಜೊತೆಯೂ ಮಾತನಾಡಬಲ್ಲೆ. ನೀನು ಬೇಕಾದರೂ ದೇವರನ್ನು ಕಾಣಬಹುದು.